ವಿಜಯ ರಾಘವೇಂದ್ರ ಪತ್ನಿ ನೆನಪಿನಲ್ಲಿಯೇ ಇದ್ದಾರೆ. ಒಂದು ಕ್ಷಣವೂ ಸ್ಪಂದನ ಅವರನ್ನ ಮರೆತಿಲ್ಲ. 16 ವರ್ಷ ಜೀವನ ಸಾಗಿಸಿದ ವಿಜಯ ರಾಘವೇಂದ್ರ ಪತ್ನಿಯನ್ನ ಸದಾ ನೆನಪಿಸಿಕೊಳ್ಳುತ್ತಲೇ ಇರುತ್ತಾರೆ. ಪತ್ನಿ ಕಳೆದುಕೊಂಡು ಒಂಟಿಯಾಗಿರುವ ವಿಜಯ ರಾಘವೇಂದ್ರ ಅವರಿಗೆ ಅನೇಕರು ಎರಡನೇ ಮದುವೆ ಆಗುವಂತೆ ಒತ್ತಾಯಿಸುತ್ತಿದ್ದಾರಂತೆ. ಆದರೆ ನನಗೆ ಈ ಜನ್ಮಕ್ಕೆ ಸ್ಪಂದನ ಸಾಕು, ಅವಳ ನೆನಪಲ್ಲೇ ಮಗನನ್ನ ನೋಡಿಕೊಳ್ಳುತ್ತಾ ಜೀವನ ಕಳೆಯುತ್ತೇನೆ ಎಂದಿದ್ದಾರೆ ರಾಘು. ಸ್ಪಂದನ ಅವರಿಗೆ ಮಗನನ್ನ ದೊಡ್ಡ ನಟನನ್ನಾಗಿ ಮಾಡಬೇಕೆಂಬ ಆಸೆ ಇತ್ತಂತೆ. ಇದೀಗ ಸ್ಪಂದನ ಆಸೆಯನ್ನು ಈಡೇರಿಸಲು ರಾಘು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಎನ್ನಬಹುದು. ಇದೀಗ ವಿಜಯ ರಾಘವೇಂದ್ರ ಅವರ ಪುತ್ರ ಶೌರ್ಯ ಸಖತ್ತಾಗಿಯೇ ದೇಹ ದಂಡಿಸುತ್ತಿದ್ದಾರೆ. ಬೈಸೆಪ್ಸ್ ಕೂಡ ಚೆನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಸದ್ಯದ ಬೈಸೆಪ್ಸ್ ನೋಡಿದ್ರೆ ವರ್ಕೌಟ್ ಜೋರಾಗಿಯೇ ಇದೆ ಅನ್ನೋದು ತಿಳಿಯುತ್ತಿದೆ. ಆ ರೀತಿಯಲ್ಲಿಯೇ ತಯಾರಿ ಜೋರಾಗಿಯೇ ನಡೆಯುತ್ತಿದೆ. ಬಹುಶಃ ಅಪ್ಪ ಚಿಕ್ಕಪ್ಪನಂತೆ ಶೌರ್ಯ ಕೂಡ ಸಿನಿಮಾಗೆ ಬರ್ತಾರೆ ಅನಿಸುತ್ತದೆ. ಅದಕ್ಕೋ ಏನೋ ಈ ತಯಾರಿ ಅನ್ನುವ ಕುತೂಹಲ ಕೂಡ ಶುರುವಾಗಿದೆ. ಆದರೆ ಅಧಿಕೃತವಾಗಿ ಈ ಬಗ್ಗೆ ಯಾರೂ ಹೇಳಿಕೊಂಡಿಲ್ಲ. ಸ್ವತಃ ವಿಜಯ ರಾಘವೇಂದ್ರ ಕೂಡ ಏನೂ ಬರೆದುಕೊಂಡಿಲ್ಲ. ಆದರೆ ಶೌರ್ಯ ಜಿಮ್ಮಲ್ಲಿ ಪೋಸ್ ಕೊಟ್ಟಿರೋ ಒಂದಷ್ಟು ಫೋಟೋಗಳು ಕೂಡ ಹೆಚ್ಚು ಕುತೂಹಲ ಮೂಡಿಸುತ್ತಿವೆ. ಇತ್ತೀಚೆಗೆ ಶೌರ್ಯ ಪಿಯುಸಿಯಲ್ಲಿ ಉತ್ತೀರ್ಣರಾಗಿದ್ದು ಈ ಖುಷಿಯ ವಿಚಾರವನ್ನು ರಾಘು ಹಂಚಿಕೊಂಡಿದ್ದರು. ಇದೀಗ ಸ್ಪಂದನ ಆಸೆಯಂತೆ ಮಗನನ್ನ ಸಿನಿಮಾಗೆ ತರಲು ಸಕಲ ತಯಾರಿ ನಡೆಸಿದ್ದಾರೆ ರಾಘು. ಶೌರ್ಯ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.